ಸಾಕು ಬಿಡು, ಇಲ್ಲ ಅಲ್ಲಿ
ಏನು ಕಾಣಿಸಲ್ಲ.
ಅಪ್ಪ, ನಮ್ಮನ್ನು ಬೈತಾರೆ ಕಣ, ನಾವು ಬೇಡ ಅಂತೀವಿ, ನೀವು ನಮ್ಮಂತಾರೆ. ಸಾಕು ಬಿಡು, ಇಲ್ಲ ಅಲ್ಲಿ.
ತುಂಬ ಮಿಸ್ ಮಾಡ್ಕೊಳ್ತಿದ್ದೀವಿ ಎಲ್ಲ. ನಾನು ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ ಸರ್ನ. ಅವ್ರ ಅಭಿಮಾನಿಗಳು ಎಷ್ಟು ಮಿಸ್ ಮಾಡ್ಕೊಳ್ತಾರೋ ಅಷ್ಟೇ ಮಿಸ್ ಮಾಡ್ಕೊಳ್ತಿದ್ದೀನಿ. ಅವ್ರ ಕುಟುಂಬ ಆಗಿರ್ಬೋದು, ಅವ್ರ ಫ್ಯಾನ್ಸ್ ಆಗಿರ್ಬೋದು.
ಕ್ಯಾಮ್ರಾ ಹಿಂದೆ ಎತ್ಕೊಳ್ಳೋ, ಕ್ಯಾಮ್ರಾ ಹಿಂದೆ ಎತ್ಕೊಳ್ಳೋ.
ನಾನು ಒಬ್ಬ ಫ್ಯಾನ್, ತುಂಬಾನೇ ಮಿಸ್ ಮಾಡ್ಕೊಳ್ತೀನಿ.
ಲವ್, ನನ್ನ ಕ್ಯಾಮ್ರಾ ಅಡ್ಡ ಬರ್ತೈತೆ ಕಣೋ ನಿಂದು.
ಹೇಳ್ಬಿಟ್ಟು ಬಂದೆ, "Sir, we all are waiting for you, please ಬೇಗ ಬನ್ನಿ" ಅಂತ.
ಇಲ್ಲಿ ನೋಡಲ್ಲಿ, ನೋಡಲ್ಲಿ, ನಿನ್ ಫ್ರೇಮಲ್ಲಿ ಗೊತ್ತಾಗ್ತಲ್ವಾ ನಿಂಗೆ?
That's what he told me. ನನಗೆ ಲಾ ಮೇಲೆ ನಂಬಿಕೆ ಇದೆ, ಸೊ ಆದಷ್ಟು ಬೇಗ ಹೊರಗೆ ಬರ್ತೀನಿ.
ಅದನ್ನೇ ಹೇಳ್ತಾ ಇದೀನಿ, ಹಿಂದೆ ಬಾ ಅಂತ.
ಮೇಡಮ್, ತುಂಬಾ ದಿನಗಳ ನಂತರ ತಾವು ಕೂಡ ಬಂದಿದ್ರಿ.
ಹಿಂದೆ ಬರೋ ಅಪ್ಪಿ.
ದರ್ಶನ್ ಸರ್ನ ನೋಡಕ್ ಬಂದಿಲ್ಲ rachita ram ಅವ್ರಂತ ಯಾವಾಗ್ಲೂ ಅಂತಿದ್ರು.
ನೀನ್ ಹಿಂದೆ ಎತ್ಕೋ ಸ್ಟಿಲ್ ಕ್ಯಾಮ್ರಾ.
ಇವತ್ತು ಭೇಟಿ ಮಾಡಿದ್ರಿ. ಜೊತೆಗೆ ನೀವು ಕೂಡ ಒಂದು ಮೆಸೇಜ್ ಅನ್ನು ಹಾಕಿದ್ರಿ ಹಿಂದೆಯೂ ಕೂಡ, ನಾನು ಅವ್ರು ಯಾವತ್ತೂ ಕೂಡ ಜೊತೆಗಿರ್ತೀನಿ, ಅವ್ರು ತಪ್ಪು ಮಾಡಿದ್ರೆ ತಪ್ಪು, ತಪ್ಪಿಲ್ಲ ಅಂತ ಹೇಳಿದ್ರೆ ನ್ಯಾಯ ಸಿಗುತ್ತೆ ಅನ್ನೋ ರೀತಿ ಒಂದು ಭಾವುಕವಾಗಿ ಒಂದು ಮೆಸೇಜ್ ಕೂಡ.
ನನಗೆ ಹಾನೆಸ್ಟ್ಲಿ ಹೇಳ್ತೀನಿ,
ಹೌದಣ್ಣ?
ಬಂದಿಲ್ಲ, ನೋಡೋದಕ್ಕೆ ಬಂದಿಲ್ಲ, ಹಾಗೆ ಹೀಗೆ ಅಂತಲ್ಲ. ರಾಜನ್ನ ರಾಜನ್ ಥರನೇ ನೋಡೋದಕ್ಕೆ ಇಷ್ಟ ನನಗೆ. ಬಟ್ ಯಾಕೋ ಮನ್ಸು ತಡೀಲೇ ಇಲ್ಲ. ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಅಂದಾಗ, better let me go see him and come ಅಂತ ಅನಿಸ್ತು. I just came and ನೋಡಿ ಸ್ವಲ್ಪ ನಿರಾಳ ಆಯಿತು. ಆ್ಯಂಡ್ ಪ್ರಮುಖವಾಗಿ ಅವ್ರ ಆರೋಗ್ಯ ಬಗ್ಗೆ ವಿಚಾರಿಸ್ಕೊಂಡು, is very healthy, is very fine.
ಏನ್ ಹೇಳಿದ್ರು ಮೇಡಮ್? ಏನ್ ಹೇಳಿದ್ರು ಮೇಡಮ್? ಏನ್ ಮಾತಾಡಿದ್ರು? ಇಲ್ಲ, ತುಂಬಾ ಹೊತ್ತು ಅರ್ಧ ಗಂಟೆ ಇದ್ರಿ, ಮಾತುಕತೆ ಎಲ್ಲ ಆಯ್ತು. ಏನಾದ್ರು ಮುಂದಿನ ಕಾನೂನು ಹೋರಾಟ ಈ ರೀತಿ ಸಂಬಂಧವಾಗಿ ಏನಾದ್ರು ಮಾತಾಡಿದ್ರ?
ಅದು ಸರ್ ಬಂದ್ಮೇಲೆ ಅವ್ರ ಹತ್ರ ಈ ಪ್ರಶ್ನೆಗಳು ಕೇಳಿದ್ರೆ ಉತ್ತಮ ಅಂತ. ಸೊ ನಾವ್ ಏನೇ ಮಾತಾಡಿದ್ರು ಅದು ತಪ್ಪಾಗುತ್ತೆ. Let him come. So ನಿಮ್ಮ ಪ್ರಶ್ನೆಗಳು ಅವ್ರ ಮುಂದೆ, let him speak.
Madam,
Yes madam,
okay, thank you.
thank you madam.